Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಈ RSS ಚಟುವಟಿಕೆಗಳು ಯಾವುದೇ ಮೈದಾನದಲ್ಲಿ ನಡೀಬಾರ್ದು, ಸರ್ಕಾರಿ ಜಾಗಗಳಲ್ಲಿ ನಡೀಬಾರದು. ಇದರ ಹಿನ್ನೆಲೆಯಲ್ಲಿ ಈಗ ಅಲ್ಲಲ್ಲಿ ಕೆಲವು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಚಿತ್ತಾಪುರದಲ್ಲಿ ಭಗವದ್ಧ್ವಜವನ್ನು ವಶಕ್ಕೆ ಪಡೆಯಲಾಗಿದೆ. RSS ಬ್ಯಾನರ್ಗಳು, ಕೇಸರಿ ಬಣ್ಣದ ಬಾವುಟಗಳು ಇದೆಲ್ಲವನ್ನೂ ಕೂಡ ವಶಕ್ಕೆ ಪಡೆಯಲಾಗಿದೆ. ಇಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು, ಪಥಸಂಚಲನ ಇತ್ತು, ಭಗವದ್ಧ್ವಜ, ಬ್ಯಾನರ್, ಬಾವುಟ ಹಾಕಲಾಗಿತ್ತು. ತಡರಾತ್ರಿ ಪುರಸಭೆ ಅಧಿಕಾರಿಗಳು ತೆರವು ಮಾಡಿದ್ದಾರೆ. ಪರವಾನಗಿ ಇಲ್ಲ, ಪರವಾನಗಿ ಇಲ್ಲದೇ ನೀವು ಇದನ್ನೆಲ್ಲ ಮಾಡಿದ್ದೀರಿ ಅನ್ನುವಂಥದ್ದು ಆರೋಪ. ಇನ್ನು ಕಾರ್ಯಕರ್ತರು ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಭಟನೆ ಮಾಡಿದರು, ಧಿಕ್ಕಾರವನ್ನು ಕೂಗಿದರು. ನಾವು ತೋರಿಸ್ತಾ ಇದ್ದೀವಿ ಕಲಬುರಗಿಯ ಚಿತ್ತಾಪುರ ದೃಶ್ಯಾವಳಿಗಳು. ರೋಡ್ ಡಿವೈಡರ್ ಏನಿದೆ ಅದಕ್ಕೆ ಕೆಲವೊಂದು ಸ್ಕ್ರೂಸ್ ಹಾಕಲಾಗಿತ್ತು, ಅಲ್ಲೆಲ್ಲ ಬಾವುಟ ಹಾಕಲಿಕ್ಕೆ. ಅದೆಲ್ಲವನ್ನೂ ಕೂಡ ಮಧ್ಯರಾತ್ರಿನಲ್ಲಿ ತೆರವುಗೊಳಿಸಲಾಗಿದೆ. ಭಗವದ್ಧ್ವಜ, ಬ್ಯಾನರ್, ಬಾವುಟಗಳು ಜೊತೆಗೆ ಭಗವದ್ಧ್ವಜವನ್ನು ಇಳಿಸಿ ಅದನ್ನು ವಶಕ್ಕೆ ಪಡೆಯಲಾಯಿತು. ಪ್ರಿಯಾಂಕ್ ಖರ್ಗೆ ಕ್ಷೇತ್ರ ಚಿತ್ತಾಪುರ. ಇಲ್ಲೇನೇ ನಾವು ಮಾಡ್ತೀವಿ ಪ್ರತಿಭಟನೆಯನ್ನು, ಇಲ್ಲೇನೇ ಮಾಡ್ತೀವಿ ಪಥಸಂಚಲನನ್ನು, ಅದು ಹೆಂಗೆ ನೀವು ಅವಾಯ್ಡ್ ಮಾಡ್ತೀರಿ ನೋಡೇ ಬಿಡ್ತೀವಿ ಅಂತ ಚಾಲೆಂಜ್ ಮಾಡಿದರು. ಇನ್ನು ಚಾಮರಾಜನಗರದಲ್ಲೂ ಕೂಡ ಇವತ್ತು RSS ಪಥಸಂಚಲನ 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಪಥಸಂಚಲನ ಏರ್ಪಡಿಸಲಾಗಿತ್ತು. ಪ್ರಮುಖ ಬೀದಿಗಳಲ್ಲಿ RSS ಬ್ಯಾನರ್ಗಳನ್ನು ಕಟ್ಟಲಾಗಿತ್ತು. ಅವುಗಳನ್ನು ತೆರವುಗೊಳಿಸಿ ಅಂತ ದಲಿತ ಪರ ಸಂಘಟನೆಯವರು ಪ್ರತಿಭಟನೆ ಮಾಡಿದರು.
ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ, ಕಾನೂನು ಸುವ್ಯವಸ್ಥೆ ಭಂಗ ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ ಇಮಿಡಿಯೇಟ್ಲಿ RSS ಬೋರ್ಡ್ಗಳು ತೆರವುಗೊಳಿಸಬೇಕು. ನಾವು ಹಾಕೊಂಡಿದೀವಿ. RSS support ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ.
ಇನ್ನು ಸಂಘದ ಬಗ್ಗೆ, ಸಂಘದ ಚಟುವಟಿಕೆಯ ಬಗ್ಗೆ ನಿರಂತರವಾಗಿ ಮಾತಾಡುವಂಥ ಹರಿಪ್ರಸಾದ್, BK Hariprasad ಮತ್ತೊಂದು ಸರಿ ಮಾತಾಡಿದ್ದಾರೆ. ಬಜರಂಗ ದಳವನ್ನು ಕೂಡ ನಿಷೇಧಿಸಿ ಅನ್ನುವಂಥದ್ದು ಅವರ ಆಗ್ರಹ. ಸಂಘದ ಚಟುವಟಿಕೆಗಳು ಮಾತ್ರ ಅಲ್ಲ, ಬಜರಂಗ ದಳವನ್ನು ಕೂಡ ಬ್ಯಾನ್ ಮಾಡಿ.
2023ರ ಚುನಾವಣೆಯಲ್ಲೂ ನಾವು ಘೋಷಣೆ ಮಾಡಿದ್ವಿ, ಬಜರಂಗ ದಳವನ್ನು ಬ್ಯಾನ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಅದನ್ನು ಈಗ ಅನುಷ್ಠಾನಕ್ಕೆ ತರಬೇಕು.
ಬಜರಂಗ ದಳವನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದಕ್ಕೂ ನಾವು ಆವಾಗ ಆವಾಗ ಅವ್ರಿಗೆ ಒತ್ತಾಯ ಮಾಡ್ತಾನೆ ಇದ್ದೀವಿ, ಆದಷ್ಟು ಬೇಗ ಬ್ಯಾನ್ ಮಾಡಬೇಕು. ಈಗ ಸದ್ಯಕ್ಕೆ ಈಗೇನೋ ಮಾಡಿದ್ದಾರೆ, ಅದಾಗಲಿ, ಆಮೇಲೆ ಅದು ಕ್ಯಾಬಿನೆಟ್ ತೀರ್ಮಾನ ಏನು ಅಂತ ಈಚೆ ಬರಲಿ, ಆಮೇಲೆ ಕ್ರಮ. ಈಗ ನೋಡಿ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಕೊಲೆ, ಹೆಣ್ಮಕ್ಳ ಮೇಲೆ ಹಲ್ಲೆ, ಆತ್ಮಹತ್ಯೆ ಎಲ್ಲ ಆಯಿತು. ಈಗ ಸಂಪೂರ್ಣವಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿದೆ ಕರ್ನಾಟಕ ರಾಜ್ಯ. ನಾವೆಲ್ಲರೂ ಸಹ ಹೆಮ್ಮೆ ಬೀಳಬೇಕು ಪ್ರಣಾಳಿಕೆಯಲ್ಲಿ. ಅದನ್ನು ಮೀರಿ ಯಾರಾದರೂ ಮಾಡಿದ್ರೆ ಕ್ರಮ ತೆಗೆದುಕೊಳ್ಬೇಕು ಸರ್ಕಾರ.
ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನೋಡ್ತಾ ಇದ್ದೀವಿ ಏನೇನು ನಡೀತಾ ಇದೆ ಅಂತ. ಇಲ್ಲಿಂದ ಆಳಂದ ತನಕ, ಅಂದರೆ ಹೆಚ್ಚು ಕಡಿಮೆ ಕಲಬುರಗಿ ಭಾಗದ ತನಕ, ಒಂದು ಕಡೆಗೆ ಈ ಓಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಏನೇನಾಗಿದೆ ಏನು ಎತ್ತ ಅಂತ, ಅದೆಲ್ಲದರ ಜೊತೆಗೆ ಈಗ RSS ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಎಲ್ಲೂ ಕೂಡ ಈ ರೀತಿ ಸರ್ಕಾರಿ ಜಾಗಗಳನ್ನು ಉಪಯೋಗಿಸಿ ನೀವು ಚಟುವಟಿಕೆಗಳನ್ನು ಮಾಡಂಗಿಲ್ಲ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಈಗ ಕಾರ್ಯಾಚರಣೆಗಿಳಿದಿರುವಂಥದ್ದು. ಭಗವದ್ಧ್ವಜ ಸೇರಿದಂತೆ ಬೇರೆ ಬೇರೆ ವಸ್ತುಗಳನ್ನು ಈಗ ವಶಕ್ಕೆ ಪಡೆಯಲಾಗಿದೆ. ಬೇರೆ ಬೇರೆ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಇದೆಲ್ಲದರ ಜೊತೆಗೆ ಇದೀಗ ತಾನೇ ಹರಿಪ್ರಸಾದ್ ಅವರ ಮಾತನ್ನು ಕೂಡ ಕೇಳಿದ್ವಿ. ಹರಿಪ್ರಸಾದ್ ಬರೀ ಏನು ಅಂದರೆ RSS ಚಟುವಟಿಕೆಗಳ ಬಗ್ಗೆ ಮಾತ್ರ ಅಲ್ಲ, ಬಜರಂಗ ದಳವನ್ನು ಕೂಡ ಬ್ಯಾನ್ ಮಾಡಿ ಅಂತ ಏನು ನಡೀತಾ ಇದೆ?
ರಂಗನಾಥ್, ಬಜರಂಗ ದಳವನ್ನ ಬ್ಯಾನ್ ಮಾಡಿ ಅನ್ನುವಂಥ ವಿಚಾರ ಈಗ ಒಂದು ಚರ್ಚೆಯ ಹಂತದಲ್ಲಿದೆ ಅಥವಾ ಕೇವಲ ಹೇಳಿಕೆಗಳ ಹಂತದಲ್ಲಿ ಮಾತ್ರ ಇದೆ. ಯಾಕಂದ್ರೆ 2023ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಈ ವಿಚಾರವನ್ನ ಪ್ರಕಟ ಮಾಡಿತ್ತು. ಬಹುಸಂಖ್ಯಾತ ಅಥವಾ ಅಲ್ಪಸಂಖ್ಯಾತ ಸಂಘಟನೆಗಳು ಯಾವುದೇ ಇದ್ರೂ ಕೂಡ ಸಮಸ್ಯೆ ಉಂಟು ಮಾಡುವಂತಹ ರೀತಿಯಲ್ಲಿದ್ದರೆ ನಾವು ನಿಷೇಧ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪ್ರಕಟವನ್ನು ಮಾಡಿತ್ತು. ಈಗ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಅವತ್ತು ಕಾಂಗ್ರೆಸ್ನ ಪ್ರಣಾಳಿಕಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಹೀಗಾಗಿ ಈ ವಿಚಾರ ಚರ್ಚೆಗೆ ಬಂದಾಗಲೆಲ್ಲ ಈ ವಿಚಾರ ಒಂದಷ್ಟು ಮಹತ್ವವನ್ನು ಪಡೆಯುತ್ತೆ. ಯಾಕೆಂದ್ರೆ ಪ್ರಣಾಳಿಕೆ ರಚನೆ ಸಮಿತಿ ಅಧ್ಯಕ್ಷರು ಮತ್ತು ಈಗಿನ ಗೃಹ ಸಚಿವರು ಒಬ್ಬರೇ ಆಗಿರುವಂತಹ ಕಾರಣಕ್ಕಾಗಿ ಆ ವಿಚಾರ ಚರ್ಚೆ ಆದಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದಷ್ಟು ಮಹತ್ವ ಬರುತ್ತೆ. ಒಂದು ವೇಳೆ ಅದು ಅನುಷ್ಠಾನಕ್ಕೆ ಬರುವಂತಹ ಒಂದು ಸಂದರ್ಭ ಸೃಷ್ಟಿ ಆದ್ರೆ ಎಲ್ಲವೂ ಕೂಡ ಒಂದು ಸುಲಭವಾಗುತ್ತೆ ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ನ ಲೆಕ್ಕಾಚಾರ ಇದೆ. ಆದ್ರೆ ಈ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯಿಂದ ಸ್ಪಷ್ಟತೆಯಾದಂತಹ ನಿರ್ಧಾರಗಳು ಆಗಿಲ್ಲ ಮತ್ತು ಸ್ಪಷ್ಟವಾದಂತಹ ಅಥವಾ ಒಂದು ಕಾಂಕ್ರೀಟ್ ಆದಂತಹ ಚರ್ಚೆಗಳು ಇನ್ನೂ ಕೂಡ ಆಗಿಲ್ಲ. ಅಂದು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಒಂದು ವಿಚಾರ ಚರ್ಚೆಗೆ ಬಂದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿಯಲ್ಲಿ ನೆಗೆಟಿವ್ ಆಗುವಂತಹ ರೀತಿಯಲ್ಲೂ ಕೂಡ ಅದು ಚರ್ಚೆಗಳಿಗೆ ಕೂಡ ಆ ವಿಚಾರ ಒಳಪಟ್ಟಿತ್ತು. ಆ ನಂತರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಆ ವಿಚಾರದಲ್ಲಿ ಯಾವುದೇ ರೀತಿಯ ದೊಡ್ಡ ಮಟ್ಟದ ಚರ್ಚೆಯನ್ನು ಕಾಂಗ್ರೆಸ್ ಮಾಡಲಿಲ್ಲ. ಈಗ ಮತ್ತೆ RSS ನ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಪರೋಕ್ಷವಾದಂತಹ ಪ್ರಯತ್ನಗಳು ನಡೀತಿರುವಂತಹ ಮಧ್ಯೆ ಈಗ ಕಾಂಗ್ರೆಸ್ನಲ್ಲಿರುವಂತಹ ಮುಖಂಡರು ಬಜರಂಗ ದಳಕ್ಕೂ ಕೂಡ ಕಡಿವಾಣವನ್ನು ಹಾಕಬೇಕು, ನಿಷೇಧವನ್ನು ಮಾಡಬೇಕು ಅನ್ನುವಂಥ ರೀತಿಯ ಹೇಳಿಕೆಯನ್ನು ಕೊಡೋದಕ್ಕೆ ಆರಂಭವನ್ನು ಮಾಡಿದ್ದಾರೆ. ಹೀಗಾಗಿ ಆ ವಿಚಾರದಲ್ಲಿ ಏನಾದರೂ ಸರ್ಕಾರ ಗಂಭೀರವಾಗಿ ಚರ್ಚೆಯನ್ನ ಮಾಡಿದ್ರೆ ಅಥವಾ ಕಾಂಗ್ರೆಸ್ ನಾಯಕರುಗಳಿಂದ ಈಗ RSSಗೆ ಚಟುವಟಿಕೆಗಳಿಗೆ ಯಾವ ರೀತಿ ಕಡಿವಾಣ ಹಾಕಬೇಕನ್ನುವಂಥದ್ದಲ್ಲಿ ಪ್ರಿಯಾಂಕ್ ಖರ್ಗೆ ಪತ್ರವನ್ನ ಬರೆದು ಆ ವಿಚಾರ ಒಂದಷ್ಟು ಗಂಭೀರವಾದ ಸ್ವರೂಪದಲ್ಲಿ ಗಂಭೀರವಾದಂತಹ ಹಾದಿಯಲ್ಲಿ ಸಾಗುವಂತ ರೀತಿಯಲ್ಲಿ ನೋಡಿಕೊಂಡ್ರು. ಅದೇ ರೀತಿ ಕಾಂಗ್ರೆಸ್ನ ಮುಖಂಡರು ಈಗ ಮಾತನಾಡ್ತಿರುವಂತಹ BK Hariprasad ಇರ್ಬೋದು ಅಥವಾ ಉಳಿದಂತ ಕಾಂಗ್ರೆಸ್ನ ಮುಖಂಡರು ಬಜರಂಗ ದಳದ ವಿಚಾರದಲ್ಲೂ ಕೂಡ ಗಂಭೀರವಾದಂತಹ ರೀತಿಯಲ್ಲಿ ಚರ್ಚೆಯನ್ನ ಕೊಂಡೊಯ್ದ್ರೆ ಅದು ಒಂದು ರೀತಿಯಲ್ಲಿ ಸರ್ಕಾರ ಅದನ್ನು ಕೂಡ ಯೋಚನೆ ಮಾಡುವಂತ ಆ ರೀತಿಯಲ್ಲಿ ಪರಿಶೀಲನೆ ಮಾಡುವಂತಹ ಹಂತಕ್ಕೂ ಕೂಡ ಹೋಗ್ಬೋದು. ಆದ್ರೆ ಇನ್ನೂ ಕೂಡ ಬಜರಂಗ ದಳದ ವಿಚಾರದಲ್ಲಿ ನಿಷೇಧದ ಒಂದು ಚರ್ಚೆಗಳಿಂದ ಕೇವಲ ಹೇಳಿಕೆಗಳ ಹಂತದಲ್ಲೇ ಇದೆ ಹೊರತು ಸರ್ಕಾರದ ಮಟ್ಟದಲ್ಲಿ ಗಂಭೀರವಾದಂತಹ ಒಂದು ಪ್ರಯತ್ನ ಅಥವಾ ಚರ್ಚೆಗಳು ಇನ್ನೂ ಕೂಡ ಶುರುವಾಗಿಲ್ಲ.
ಓಕೆ, ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗ.